ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಮೀಸಲಾತಿ ನಿಗದಿ ಮಾಡುವಂತೆ ಒತ್ತಾಯಿಸಿ ಇಲ್ಲಿನ ಪುರಸಭೆ ಸದಸ್ಯರು ಮುಖ್ಯಮಂತ್ರಿಗೆ ಸೋಮವಾರ ಮನವಿ ಪತ್ರವನ್ನ ಸಲ್ಲಿಸಿದರು. ಪುರಸಭೆ ಸದಸ್ಯರಾದ ಮೆಹಬೂಬ್ ಗೊಳಸಂಗಿ, ಸಹನಾ ಬಡಿಗೇರ್ ಮಾತನಾಡಿ, ಪಟ್ಟಣದ ಪುರಸಭೆಯ ಸನ್ 2018ನೇ ಸಾಲಿನಲ್ಲಿ ಚುನಾವಣೆ ಮುಕ್ತಾಯವಾಗಿ ನಾವು ಪುರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದು, ನಂತರ ಅಧ್ಯಕ್ಷರ ಉಪಾಧ್ಯಕ್ಷರ ಮೀಸಲಾತಿಯನ್ನ 2 ವರ್ಷದ ನಂತರ ನಿಗದಿಪಡಿಸಿದ್ದರ ಪ್ರಕಾರ ಮೊದಲನೆಯ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ಕೆಯಾಗಿ ಮೊದಲನೆಯ ಅವಧಿ ಏಪ್ರಿಲ್ 27, 2023ರಂದು ಮುಕ್ತಾಯಗೊಂಡಿದೆ. ಅಲ್ಲಿಂದ ಇಲ್ಲಿಯವರೆಗೂ ಎರಡನೇ ಅವಧಿಗೆ ಮೀಸಲಾತಿಯನ್ನ ನಿಗದಿ ಮಾಡಿಲ್ಲ. ಇದರಿಂದ ನಗರದ ಸ್ಥಳೀಯ ವಾರ್ಡ್ಗಳ ಸಮಸ್ಯೆಗೆ ಸ್ಪಂದಿಸುವುದು ಸಾಧ್ಯವಾಗ್ತಾ ಇಲ್ಲ. ಸಾರ್ವಜನಿಕರಿಂದ ನಿಂದನೆ ಕೇಳಬೇಕಾಗಿದೆ ಎಂದು ಅಲವತ್ತುಕೊಂಡರು.
ನಮ್ಮ ಕೆಲಸ ಇಲ್ಲ, ಯಾವ ಕೆಲಸ ನಮ್ಮ ಹೇಳ ನಡೆಯಾಗಿಲ್ಲ. ಈಗ ಈ 14 ತಿಂಗಳ ನಮ್ಮ ಅವಧಿಯೊಳಗೆ ಈಗ ಕಟ್ಟಿಗೆ ಹೊಸ ಕೊಡ್ತಾರಲ್ಲ, ಆ ಕಟ್ಟಿಗೆ ನಮಗೆ 30 ತಿಂಗಳದು ಕಟ್ಟಿಗೆ ಕೊಡಬೇಕು. ಈ ನಮ್ಮದು ಯಾವ್ದು ಕೋರ್ಟ್ನಾಗ ಸ್ಟೇ ಐತೆ ಅಂತ ಹೇಳ್ತಾರೆ. ಅವ್ರದ್ದು ಕೋರ್ಟ್ನಾಗ ಸ್ಟೇ ಐತೆ ಅಂದ್ರೆ ರಾತ್ರಿ ಬೆಳತನ ಕೋರ್ಟ್ ಚಾಲು ಮಾಡಿ ಕೇರಿ ಅವರು ಇದು ಮಾಡ್ಕೋತಾರೆ. ಈ ಯಡಿಯೂರಪ್ಪ ಪೀರಿಯಡ್ನಾಗ ಒಬ್ರದ್ದು ಡಿಸ್ಕ್ವಾಲಿಫೈ ಮಾಡಿದ್ರು ಮೂರು ಮಂದಿಗೆ. ರಾತ್ರಿ ಬೆಳತನ ಕೂಡ್ದು ಅವ್ರಿಗೆ ಡಿಸ್ಕ್ವಾಲಿಫೈ ಮಾಡಿಬಿಟ್ರು ಅವ್ರಿಗೆ. ಅವರು ಬೇಕಾದಂದ್ರೆ ಕೋರ್ಟ್ ಯಾವ ಬೇಕಂಗೆ ಯೂಸ್ ಮಾಡ್ಕೋತಾರೆ. ಪರವಾಗಿ ನಾ ದಯಮಾಡಿ ಅವ್ರ ಕೈ ಮುಗಿದು ಕೇಳ್ಕೊತಾರೆ ರಾಜ್ಯಪಾಲರಿಗೆ ಮತ್ತು CM ಸಿದ್ದರಾಮಯ್ಯವರಿಗೆ ಮತ್ತು ಗೌರವಾನ್ವಿತ ನಮ್ಮ ಮಂತ್ರಿಗಳಾದ ರೆಹಮಾನ್ ಖಾನ್ ಅವರಿಗೆ, ಆದಷ್ಟು ಬೇಗ ಇಲ್ಲಿ ಕರ್ನಾಟಕದಲ್ಲಿ ನಡೆಯುವ ಎಲ್ಲ ಪುರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ಯಾವ ಮುಟುಗೊಂಡವಲ್ಲ ಎಲ್ಲಕ್ಕೆ ಕಟಗಿರಿ ಜಲ್ದಿ, ಆದಷ್ಟು ಬೇಗ ಜಲ್ದಿ ನೀವು ಕಟಗಿರಿ ರಿಲೀಸ್ ಮಾಡಬೇಕಾಗಿ ನಾವು ವಿನಂತಿ. ನೀವು ಒಂದು ಈ ರೀತಿ ಮಾಡದಿದ್ದರೆ ಇದು ತಾಲೂಕು ಮತ್ತು ನಮ್ಮ ಮುದ್ದೇಬಿಹಾಳ ಅಷ್ಟೇ ಹೋರಾಟ ನಡೆದ. ಈಗ ಮುಂದಿನ ದಿನ ಮೊದಲಿಗೆ ಜಿಲ್ಲಾವಾರು ಹೋರಾಟ ಆಗ್ತದೆ. ನೆಕ್ಸ್ಟ್ ಮತ್ತು ಕರ್ನಾಟಕ ತುಂಬ ಹೋರಾಟ ಆಗೋದು ಚಾನ್ಸ್ ಇರೋದು. ದಯಮಾಡಿ ಮುಖ್ಯಮಂತ್ರಿ ಅವರಿಗೆ, ರಾಜ್ಯಪಾಲರಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಕಟಗೇರಿ ಜಲ್ದಿ ಆದಷ್ಟು ಬೇಗ ನಿಗದಿಪಡಿಸಬೇಕು, ನಮ್ಮ 30 ತಿಂಗಳ ಅವಧಿ ಕೊಡಬೇಕಂತ ಇದನ್ನು ವಿನಂತಿ ಮಾಡ್ತೀನಿ.
ಮನೆಯಲ್ಲಿ ಏನಾದರೂ ಆಗಿದ್ರು ಅಧಿಕಾರಿಗಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪುರಸಭೆಯಲ್ಲಿ. ಅದಕ್ಕೆ ಜನರು ನಮಗೆ ಯಾವ ಥರ ಮಾತಾಡ್ತಾ ಇದ್ದಾರೆ ನಮಗೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನೀರಿಂದಂತೂ ಇಷ್ಟು ಸಮಸ್ಯೆ ಆಗ್ತಾ ಇದೆ. ನೀರಾಯಿತು, ಲೈಟ್ ಆಯಿತು, ಮಳೆ ಗಾಳಿ ಇರುತ್ತೆ, ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಆದರೂ ಆದಷ್ಟು ಬೇಗ ಅದನ್ನು ಕವರ್ ಮಾಡ್ಕೊಂಡು ಅಂತ ಹೇಳಿದ್ರೆ ಅವ್ರು ಸರಿಯಾಗಿ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಈ ಈ ಈ ಮುಖಾಂತರ ನಾವು ಇಲ್ಲಿ ಮನವಿ ಕೊಡ್ತಾ ಇದ್ದೀವಿ.
ಪುರಸಭೆ ಮಾಜಿ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ ಮಾತನಾಡಿ, ವಾರ್ಡ್ನ ಸೌಲಭ್ಯಗಳಿಗಾಗಿ ಜನರ ಬಳಿ ನಿತ್ಯವೂ ಬೈಗುಳಗಳನ್ನ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿ ಸ್ವಚ್ಛತೆ, ಕುಡಿಯುವ ನೀರಿನ ಸೌಕರ್ಯ ಸಕಾಲಕ್ಕೆ ಒದಗಿಸಲು ಆಗುತ್ತಿಲ್ಲ. ಈ ಕುರಿತು ಪುರಸಭೆ ಸಾಮಾನ್ಯ ಸಭೆ ನಡೆಸಲು ಆಡಳಿತ ಮಂಡಳಿ ಇಲ್ಲ. ಉಪವಿಭಾಗಾಧಿಕಾರಿಗಳು ಆಡಳಿತಾಧಿಕಾರಿಗಳಿದ್ದು 3 ತಿಂಗಳಿಗೊಮ್ಮೆ ಬಂದು ಹೋದರೆ ಅದೇ ಹೆಚ್ಚು ಎನ್ನುವಂತಾಗಿದೆ. ಕೂಡಲೇ ಉಳಿದ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಮೀಸಲಾತಿ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಈಗ ಏನಾಗೈತಿ, ಒಬ್ರು ಅದಾರ ಅಂದ್ಮ್ಯಾಗ ಅವ್ರು ನೋಡ್ಕೋಕತ್ತಾರ. ಈಗ ನೀತಿ ಜಾರಿಗಿತ್ತು, ಎಲೆಕ್ಷನ್ ಇತ್ತು. ಎಲೆಕ್ಷನ್ ಸಂಬಂಧ ಒಬ್ರು ಬಳಗನೂರ್ ಸರ್ ಅಂತ ಬಂದಾರ. ಅವರು ಈಗ ಇವತ್ತಿಲ್ಲ ನಾಳೆ ಅವರು ಹೋಗೋರೆ. ಮತ್ತೆ ಅವ್ರು ಹೋದ್ಮ್ಯಾಗ ಮತ್ತೆ ನಾವು ಮೊದ್ಲಿನ ಯಾರಿದ್ರೆ ಅವರೇ ಚೀಫ್ ಆಫೀಸರ್ ಬರ್ತಾರೋ ಮತ್ತೆ ಯಾರು ಬರ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾನು ಅಂತೀನಿ, ಕರೆಕ್ಟ್ ಒಬ್ರು ಚೀಫ್ ಆಫೀಸರ್ ಅದಕ್ಕೆ ಕರೆಕ್ಟ್ ಇದ್ದವ್ರನ್ನ ತಂದು ಹಾಕಿದ್ರ ನಮ್ಮ ಸಮಸ್ಯೆ ಇನ್ನೂ ಏನದ, ಇನ್ನೂ 16 ತಿಂಗಳು ಐತೆ ನಮ್ದು ಅವಧಿ. 16 ತಿಂಗಳೊಳಗೆ ನಾವೆಲ್ಲರೂ 23 ಮೆಂಬರ್ಸ್ ಹೌದು ಅನ್ಸೋ ಒಂದೊಂದು ಒಂದು ಕೆಲಸ ಆಗ್ಬೇಕಂದ್ರೆ ವಾರ್ಡ್ನಾಗ ಸಮಸ್ಯೆ ಬಗೆಹರಿಸೋದು ಒಂದೇ ಕೆಲಸ ನಮ್ದು. ನಮ್ಗೆ ಉಳ್ಕಿದ ಏನು ಬೇಕಾಗಿಲ್ಲ. ನೀರಿನ ಪ್ರಾಬ್ಲಮ್, ಲೈಟಿನ ಪ್ರಾಬ್ಲಮ್, ಆಮೇಲೆ ಗಟ್ರ ಸ್ವಚ್ಛತೆ, ಅವೆಲ್ಲ ಸ್ವಲ್ಪ ಪದ್ಧತಿ ಪ್ರಕಾರ ಚಲೋ ಐತಂದ್ರ ನಮ್ಮ ವಾರ್ಡ್ member ಕೆಲಸ ಮಾಡಿರಂತ ಸದಸ್ಯರು ಹೇಳ್ಬೋದು, ವಾರ್ಡಿನ ಸದಸ್ಯರು ಹೇಳ್ತಾರೆ. ಯಾಕಂದ್ರೆ ಅದು ಪ್ರಾಬ್ಲಮ್ ಇತ್ತಂದ್ರೆ ಮೆಂಬರ್ಗೆಲ್ಲ ಬ್ಯಾಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ನಾನು ಬಯಸ್ಕೊಂಡಾಕ್ರೆ ಇದ್ದೀನಿ ಸರ್, ಏನು ನಾ ಕೆಲಸ ಮಾಡಿದ್ರು ಬಯಸ್ಕೊಂಡಿನಿ. ಅದಕ್ಕೆ ನನಗೆ ಏನಂತೀನಿ, ನನ್ನ ಯಾರ ಸದಸ್ಯರಿಗೂ ಬೈಲಾರ್ದಂಗೆ ಒಂದು ಕೆಲಸ ಆಯ್ತಂದ್ರೆ ಚೀಫ್ ಆಫೀಸರ್ ಕರೆಕ್ಟ್ ಇದ್ದವ್ರು ಬೇಕು. ಈಗ ಯಾಕಂದ್ರೆ ನಮ್ಗೆ ಅಧಿಕಾರ ಯಾರು ಎ ಸಿ ಬರ್ಬೇಕು ಮೀಟಿಂಗ್ ಏನೇ ಬರ್ಬೇಕು ಸಮಸ್ಯೆ ಅಂದ್ರೆ ಅವ್ರಿಗೆ ಹೇಳಕ ಮತ್ತೆ ಹೋಗ್ಬೇಕಾಗತ್ತೆ. ನಾ ಹೇಳ್ಬೇಕಂತಂದ್ರ ಮತ್ತೆ ಅವ್ರು ಯಾವ ಟೈಮ್ದಾಗ ಮತ್ತೆ ಹೋಗ್ಬಿಟ್ಟಿರ್ತಾರ. ಯಾಕಂದ್ರೆ ಅದು ಆಡಳಿತ ಸರಿ ಆಗವಲ್ದು. ನಮ್ ಮೀಟಿಂಗ್ ಆಗ್ಬೇಕೀಗ. ಮೀಟಿಂಗ್ ಆಗ್ಬೇಕಂತಂದ್ರ ಅದಕ್ಕೊಂದು ಅಧಿಕಾರಗಳು ಬೇಕು. ಅದ್ಮೇಲೆ ಅದಕ್ಕೆ ಏನಾರ ಸಮಸ್ಯೆ ಎಲ್ಲ ಕೊಟ್ರು ತಿಂಗಳದಾಗ ಅದು ಫಾಲೋ ಮಾಡ್ಬೇಕು ಅವರು. ಆ ತಿಂಗಳದಾಗ ಫಾಲೋ ಮಾಡ್ಲಾರ್ದ 6 ತಿಂಗಳ ತನಕ ಫಾಲೋ ಮಾಡ್ಕೊತ ಹೋಗ್ತಾರೆ. ನಮ್ಗೆ ಅದನ್ನ ಬೇಡ. ತಿಂಗಳ ತಿಂಗಳ ಮೀಟಿಂಗ್ ಆಗ್ಬೇಕಂತ ನಾವು ಮೊದಲೇ ಮೀಟಿಂಗ್ ಮಾಡ್ಕೊಂಡಿದ್ವಿ. ಈಗೇನದ ಮೀಟಿಂಗ್ ತೆಗಿಬೇಕಂತ ನಾವು ಇವು ಪ್ರಸ್ತಾವ ಮಾಡೀವಿ. ಈಗೇನ ನಮ್ಮ ಅಧಿಕಾರಿಗಳು ಇನ್ನ ಮುಂದೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ನಾವಂದ್ರೆ ಇಷ್ಟು ಹೇಳಕ್ ಬಂದೀವಿ. ಯಾಕಂದ್ರೆ ನಮ್ದು ಕಟಗೇರಿ ಬಂದಿಲ್ಲ. ಕಟಗೇರಿ ಬರ್ಬೇಕಂತ ನಾವೆಲ್ಲರೂ 23 ಸದಸ್ಯರು ಮನವಿ ಪತ್ರ ಕೊಟ್ಟಿವಿ. ಇದ್ರ ಬಗ್ಗೆ ಕುಮಾರ್ ಇವರು ನಮ್ಗೆ ಸಿದ್ದರಾಮಯ್ಯ ಸರ್ ಏನ್ ಹೇಳ್ತಾರೋ ಗೊತ್ತಿಲ್ಲ. ಅದಕ್ಕೆ ನಮ್ಗೆ ಕಟಗೇರಿ ಬರಬೇಕು.
ನಗರ ಸ್ಥಳೀಯ ಸಂಸ್ಥೆಯ ಪ್ರತಿ ವಾರ್ಡ್ಗಳಲ್ಲಿ ಹಾಗೂ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡಲು ತುಂಬಾ ತೊಂದರೆಯಾಗುತ್ತಿದ್ದು, ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತಗೊಂಡಿರುತ್ತವೆ. ಎರಡನೇ ಅವಧಿಯ ಮೀಸಲಾತಿ ನೀಡದೆ ಸುಮಾರು 14 ತಿಂಗಳು ಗತಿಸಿದರೂ ಕೂಡ ಇನ್ನೂ ಮೀಸಲಾತಿ ಹೊರಡಿಸದೆ ನಮ್ಮ ಅವಧಿಯು ಕೆಲಸ ಕಾರ್ಯ ಮಾಡದೆ ವಾರ್ಡ್ನಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತಗೊಂಡಿದೆ. ಕೇವಲ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಹೋಗುವುದು ಆಗಿದೆ. ಕೂಡಲೇ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಎರಡನೇ ಅವಧಿಗೆ ಮೀಸಲಾತಿ ನಿಗದಿಪಡಿಸಿದ ದಿನಾಂಕದಿಂದ 30 ತಿಂಗಳವರೆಗಿನ ಸದಸ್ಯರುಗಳು ಅವಧಿಯನ್ನ ವಿಸ್ತರಿಸಬೇಕು ಎಂದು ತಹಸೀಲ್ದಾರ್ಗೆ ಸಲ್ಲಿಸಿದ ಮನವಿಯಲ್ಲಿ ತಿಳಿಸಲಾಗಿದೆ. ಮನವಿಯನ್ನ ಶಿರಸ್ತೇದಾರ ಎಂಎಸ್ ಬಾಗೇವಾಡಿ ಅವರಿಗೆ ಸಲ್ಲಿಸಿದರು. ಮನವಿ ಸಲ್ಲಿಕೆ ಸಂದರ್ಭದಲ್ಲಿ ಸದಸ್ಯರಾದ ಬಸವರಾಜ್ ಮುರಾಳ್, ಅಶೋಕ್ ವನಹಳ್ಳಿ, ರಿಯಾಜ್ ಡವಳಗಿ, ಚನ್ನಪ್ಪ ಕಂಠಿ, ಭಾರತಿ ಪಾಟೀಲ್, ಶಾಂತಾಬಾಯಿ ಪೂಜಾರಿ, ಪ್ರೀತಿ ದೆಗಿನಾಳ್, ಸಾಹೇರಾಬಾನು ಡವಳಗಿ, ಶಿವು ಶಿವಪುರ್ ಮಕಾಂದಾರ್, ಮುಖಂಡರಾದ ಅನಿಲ್ ನಾಯಕ್, ಬಾಪ್ ಡವಳಗಿ, ಅಬ್ದಲ್ ಮಜೀದ್ ಮಕಾಂದಾರ್, ಬಬ್ಬು ಹುಣಸ್ಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.